ಎಷ್ಟೋ ಅಧಿಕಾರಿಗಳನ್ನ ನಾವು ನೋಡಿದ್ದೀವಿ, ಸಾರ್ವಜನಿಕರ ಕೈಗೆ ಸಿಗಲ್ಲ.
ಅಡಿಗೆ ರೆಡಿ ಆಗಿದೆ, ಊಟಕ್ಕೆ ಬನ್ನಿ ಅಂದ್ರು ಇವ್ರು ಊಟ ಮಾಡಲ್ಲ.
ಕೊಪ್ಪಳ ಬಂದು ಒಂದು ವರ್ಷ ಆಗಿದೆ ಸರ್, ತಾವು ಡೆಪ್ಟಿ ಸೆಕ್ರೆಟರಿ ಆಗಿ.
ಎಸ್, 5 ಜನ ಹೋಗಿ ಒಂದ್ ಶಾಲೆಗೆ ಹೆಂಗ್ ಪೇಂಟ್ ಹಚ್ಚಕ್ ಸಾಧ್ಯ?
ಒಂದು ಶಾಲೆಗೆ ನಿಜಕ್ಕೂ ಮನಸ್ಸಿದ್ರೆ ಮಾರ್ಗ ಅಂತ ನಾವು ಕೇಳಿದ್ವಿ, ಬಟ್ ಇದು ಪ್ರಾಕ್ಟಿಕಲ್ ಆಗಿ ನೋಡ್ತಾ ಇದ್ವಿ.
ನನ್ನ ವೇತನದಲ್ಲಿ ಒಂದು 10% ಸೋಷಿಯಲ್ ವರ್ಕ್ ಆಗಿ ನಾನು ಮೀಸಲಿಡ್ತಾ ಇದ್ದೀನಿ.
ಸಾಮಾನ್ಯನ ಸರ್, 200 220 ಸಮೀಪ ಶಾಲೆಗಳಿಗೆ ಬಣ್ಣ ಹಚ್ಚೋ ಕೆಲಸ ಅಂತಂದ್ರೆ
ನಾವು ಬೀಳಿಗೆಯಲ್ಲಿ 107 ಅಂಗನವಾಡಿಗಳನ್ನ ಸುಧಾರಣೆ ಮಾಡಿ
ಹಾಂ ಹಾಂ ಸರ್, ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವ್ರು ನೆನಪಾಗ್ತಾರೆ. ಆಕ್ಚುಲಿ ಆ ಕೆಲಸಗಳನ್ನ ಚಿತ್ರದಲ್ಲಿ ನೋಡಿದ್ದೀವಿ, ಬಟ್ ಕಣ್ಮುಂದೆ ನಾವು ನೋಡ್ತಾ ಇದ್ದೀವಿ.
ನನ್ನ ಮನಸ್ಸಿನ ತೃಪ್ತಿಗಾಗಿ ಕೆಲಸ ಮಾಡ್ತಾ ಇದ್ದೀನಿ.
ಒಳ್ಳೆ ಕೆಲಸ ಅಂತ ಪ್ರಾರಂಭ ಆದ್ರೆ ಪ್ರಶಸ್ತಿಗಳು ಕಟ್ಟಿಟ್ಟು ಹೋಗ್ತೀನಿ ಸರ್.
ನಮ್ಮ ತಂಡಕ್ಕೆ ಸಲ್ಲುವಂತ ಅಂತ ಹೇಳ್ತಾರೆ.
ಈ ಮಾತು this is underline word. ಬಿಳಿ ಹಾಳೆ ಅದ್ರ ಜೊತೆಗೆ ಕೈ ಬಣ್ಣ ಮಾಡ್ಕೊಂಡು ಕೆಲಸ ಮಾಡಿದೆ.
ನನ್ನ ಕೈಗಳಿಗೆ ಬಣ್ಣ ಹತ್ತಿದ್ರು ಪರವಾಗಿಲ್ಲ, ಆ ಶಾಲೆಯಲ್ಲಿ ಕಲಿತಕ್ಕಂಥ ಬಡವ ಮಕ್ಕಳ ಮನಸ್ಸು ಶುಭ್ರ ಆಗಲಿ.
ಇದು ಹೆಂಗೆ ಸರ್ಕಾರದಿಂದ ಅನುದಾನ ಏನಾದ್ರು ತಗೋತೀರಾ?
ಆ ಪೇಂಟ್ ಶಾಪ್ನವನು ಅವನು ನಂದು ಸೋಷಿಯಲ್ ವರ್ಕ್ ಇರಲಿ
ಅಂದ್ರೆ ತಾವು ಅವತ್ತು ಮಾಡಿ ಬಂದಿರತಕ್ಕಂಥ ವರ್ಕ್ ಇನ್ನೂ ಕಂಟಿನ್ಯೂ ಆಗ್ತಾನೆ ಇದೆ.
ಕಂಟಿನ್ಯೂ.
ಹಾಗೆ
ನಮ್ಮ ಜಿಲ್ಲೆಯಲ್ಲಿ ಕೂಡ ನಾವು ಪರಿಸರ ಪ್ರೇಮ ತಂಡವನ್ನು ಕಟ್ತೀವಿ ಅಂತೇಳಿ ಅವರು ಒಂದು ಪರಿಸರ ಪ್ರೇಮ ತಂಡವನ್ನ ಕಟ್ಟಿದ್ದಾರೆ.
ಸರ್, ಪ್ರತಿಯೊಬ್ಬ ಅಧಿಕಾರಿಗಳು ಖಂಡಿತ ರೋಡ್ಗೆ ಇಳಿತಾರೆ, ಸಾಮಾಜಿಕ ಸೇವೆಯಲ್ಲಿ ತೊಡಗಿಸ್ಕೊಳ್ಳೋದ್ರ ಜೊತೆಗೆ ತಮ್ಮ ಕೆಲಸಗಳನ್ನ ತಾವು ಮಾಡ್ತಾರೆ. ಯಾಕಂದ್ರೆ ಇದು ಮಾದರಿ ಕೆಲಸ ಇದು. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಸರ್, ನನಗೆ ಒಂದು ನೋಡ್ತಾ ಇದ್ದೀನಿ ನಾನು ಏನಂತಂದ್ರೆ, ಇವತ್ತು ನಮ್ಮನ್ನು ಅಗಲಿರ್ತಕ್ಕಂಥ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವ್ರು ನೆನಪಾಗ್ತಾರೆ. ಅವರ ಚಿತ್ರಗಳನ್ನು ನೋಡ್ಕೊಂಡು ಎಷ್ಟೋ ಜನ ಇನ್ಸ್ಪೈರ್ ಆಗಿದ್ದಾರೆ. ಆ ಥರದ ಕೆಲಸಗಳನ್ನ ನಾವು ಬರೀ ಚಿತ್ರಮಂದಿರಗಳಲ್ಲಿ ಅಷ್ಟೇ ನೋಡಿದ್ವಿ. ಸೊ ಒಬ್ಬ ZP ಉಪಕಾರ್ಯದರ್ಶಿಗಳಾಗಿ ಸೇವೆ ಮಾಡೋದ್ರ ಜೊತೆಗೆ ಸಾಮಾನ್ಯನ ಸರ್, 200 220 ಸಮೀಪ ಶಾಲೆಗಳಿಗೆ ಬಣ್ಣ ಹಚ್ಚೋ ಕೆಲಸ ಅಂತಂದ್ರೆ ನಿಜಕ್ಕೂ ಹಾರಿಬಲ್ ವರ್ಕ್ ಇದು. ಅದ್ರ ಜೊತೆಗೆ ಆಡಳಿತದ ಕೆಲಸಗಳು, ವೈಯಕ್ತಿಕ ಜೀವನ, ಇವೆಲ್ಲ ಬದಿಗಿಟ್ಕೊಂಡು ನೀವು ಕೆಲಸ ಕೊಡ್ಬೇಕಲ್ಲ ಸಾಮಾಜಿಕವಾಗಿ. ನಿಜಕ್ಕೂ ಸರ್, ನಿಮ್ಮನ್ನ ಸಂದರ್ಶನ ಮಾಡ್ಬೇಕಂತ ನಾವು ಸುಮಾರು ದಿನದಿಂದ ಕಾಯ್ತಾ ಇದ್ವಿ. ಆ ಒಂದು ಒಳ್ಳೆ ಗಳಿಗೆ ಇವತ್ತು ಕೂಡ ಬಂದಿದೆ ಸರ್. ಮತ್ತೊಮ್ಮೆ ಸ್ವಾಗತ ಸರ್. ತಮ್ಮ ಮೂಲ ಪೂರ್ಣ ಹೆಸರು ಸರ್ ತಮ್ಮದು?
ಮಲ್ಲಿಕಾರ್ಜುನ್ ತೊದಲಬಾಗಿ.
ಹಾಂ ಹಾಂ ಸರ್,
ನಮ್ಮದು ಹುಟ್ಟಿದ್ದು ಕೌಟಗಿ, ಜಮಖಂಡಿ ತಾಲೂಕು, ಬಾಗಲಕೋಟೆ ಡಿಸ್ಟಿಕ್.
ಕೌಟಗಿ ಸರ್. ಓ, ಬಾಗಲಕೋಟೆ ಜಿಲ್ಲೆ ಜಮಖಂಡಿ. ಮೊದಲು ಅಲ್ಲೇ ಸೇವೆ ಸಲ್ಲಿಸಿದ್ರಲ್ಲ ಸರ್ ತಾವು ಬಾಗಲಕೋಟೆಯಲ್ಲಿ as a ZP deputy secretary?
S, ಇಲ್ಲ, ನಾನು KS 2014 ಬ್ಯಾಚದಲ್ಲಿ ಎಕ್ಸಿಕ್ಯೂಟಿವ್ ಆಫೀಸರ್ ತಾಲೂಕು ಪಂಚಾಯತ್ ಬೀಳಿಗೆಗೆ ಮೊದಲು ಅಪಾಯಿಂಟಿಂಗ್ ಆದೆ.
ಹಾಂ ಹಾಂ ಸರ್, EO ಆಗಿ ಅಪಾಯಿಂಟ್ ಆದ್ರಿ.
ಆಮೇಲೆ ಅಲ್ಲಿಂದ ಪ್ರಮೋಷನ್ ಆಗಿ ಶಿವಮೊಗ್ಗಕ್ಕೆ ಡೆಪ್ಟಿ ಸೆಕ್ರೆಟರಿ ಆಗಿ 2 ವರ್ಷ ಸೇವೆ ಮಾಡಿದೆ.
ಹಾಂ ಹಾಂ ಸರ್. ಓಹೋ ಹೋ, Great sir. ಅಂದರೆ ಈಗ ನಾನು ಎಸ್ಪೆಷಲಿ ಈ ವಿಷಯಕ್ಕೆ ಬರ್ತಾ ಇದ್ದೀನಿ ಸರ್. ಯಾಕೆ ನಿಮ್ಮನ್ನ ನಾವು ಹುಡ್ಕೊಂಡು ಬಂದು ಸಂದರ್ಶನ ಮಾಡ್ತಾ ಇದ್ದೀವಿ ಅಂತಂದ್ರೆ, ಸುಮಾರು ಶಾಲೆಗಳಿಗೆ, ಎಸ್ಪೆಷಲಿ ಕನ್ನಡದ ಶಾಲೆಗಳು ನಶಿಸಿ ಹೋಗ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಆ ಥರದ ಶಾಲೆಗಳಿಗೆ ನವೀಕರಣ ಮಾಡೋದ್ರ ಜೊತೆಗೆ ಪರಿಸರ ಕಾಳಜಿ ಬಗ್ಗೆ ಒಳ್ಳೆ ತಂಡ ಕ್ರಿಯೇಟ್ ಮಾಡಿದ್ರಿ. ಇದು ಫಸ್ಟ್ ಪ್ರಾರಂಭ ಎಲ್ಲಿ ಮಾಡಿದ್ರಿ ಸರ್ ಮೊದಲ ಬಾರಿಗೆ ಸರ್ ಈ ಕೆಲಸ?
ಮೊದಲಿಗೆ ನಾವು ಬೀಳಿಗೆಯಲ್ಲಿ 107 ಅಂಗನವಾಡಿಗಳನ್ನ ಸುಧಾರಣೆ ಮಾಡಿದ್ದೀವಿ.
ಹಾಂ ಹಾಂ ಸರ್. ಹ್ಞೂ ಹ್ಞೂ ಹ್ಞೂ
ಅಲ್ಲಿ ಸಾಮಾನ್ಯವಾಗಿ ನಮ್ಮೆಲ್ಲ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ಮತ್ತು ಗ್ರಾಮ ಪಂಚಾಯಿತಿ ಸಿಬ್ಬಂದಿಗಳ ಸಹಕಾರದೊಂದಿಗೆ ಒಟ್ಟು 107 ಅಂಗನವಾಡಿಗಳಿಗೆ ಪೇಂಟ್ ಹಚ್ಚುವಂಥ ಕೆಲಸವನ್ನು ಮಾಡಿದ್ದೀವಿ.
ಹಾಂ ಹಾಂ ಸರ್. ಹ್ಞೂ ಹ್ಞೂ ಒಳ್ಳೆ ಸಹಕಾರ ಸರ್. ಕೆಲಸ. ಹಾಂ ಹಾಂ
ಪೇಂಟ್ ಹಚ್ಚೋದ್ರ ಜೊತೆಗೆ ಒಂದು ಗೋಡೆಗಳ ಮೇಲೆ ಮಕ್ಕಳ ಕಲಿಕೆಗೆ ಪೂರಕವಾಗುವಂಥ ಚಿತ್ರಗಳನ್ನು ಬಿಡಿಸಿದ್ವಿ.
ಹಾಂ ಹಾಂ Very good job sir.
ಹೀಗಾಗಿ ಮಕ್ಕಳ ಕಲಿಕೆಗೆ ಅಲ್ಲಿ ಪೂರಕ ಆಯಿತು.
ಹ್ಞೂ ಹ್ಞೂ
ಅದು ನಮಗೆ ಸ್ಟಾರ್ಟಿಂಗ್ ಅಲ್ಲಿ ಇನ್ಸ್ಪೈರ್ ಆಯಿತು.
ಹ್ಞೂ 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 ಅಂದರೆ ಅಲ್ಲಿ ಸ್ಥಳೀಯವಾಗಿ ಎಲ್ಲರೂ ನಿಮಗೆ ಸಹಕಾರ ಕೊಟ್ರಾ ಹೆಂಗೆ?
ತುಂಬಾನೇ ಸಹಕಾರ ಕೊಟ್ಟರು.
ಹಾಂ ಸರ್.
ನಾನೊಂದಿನ ಮೀಟಿಂಗ್ ಕರೆದು ಎಲ್ಲ PDOಸ್ಗೆ ಈ ರೀತಿ ಮಾಡೋಣ ಅಂತೇಳಿ ಅವ್ರಿಗೊಂದು ನಾನು ಇನ್ಸ್ಪೈರ್ ಮಾಡಿದೆ.
ಹ್ಞೂ ಹ್ಞೂ ಹ್ಞೂ
ಈ ರೀತಿ ಮಾಡಿದರೆ ಮಕ್ಕಳ ಕಲಿಕೆಗೆ ಪೂರಕ ಆಗುತ್ತೆ, ನಾವೆಲ್ಲರೂ ಸೇರಿ ಮಾಡೋಣ, ಎಲ್ಲನೂ ಸರ್ಕಾರವನ್ನು ಅವಲಂಬಿಸಿ ಕೂಡೋಕ್ಕಿಂತ ನಾವೆಲ್ಲರೂ ನೌಕರಸ್ಥರು ಒಟ್ಟಿಗೆ ಸೇರಿ ಒಂದು ಸಮಾಜಮುಖಿ ಕೆಲಸ ಮಾಡೋಣ ಅಂತೇಳಿ ಅವ್ರಿಗೆ ಇನ್ಸ್ಪೈರ್ ಆಗುವಾಗೆ ಮಾತಾಡಿದೆ.
ಹೌದು ಹೌದು ಸರ್, ಹೌದು. ಓಕೆ. ಹಾಂ ಹಾಂ ಹ್ಞೂ
ಅವಾಗ ಅವರೆಲ್ಲರೂ ಒಪ್ಕೊಂಡ್ರು.
ಹ್ಞೂ ಹ್ಞೂ ಹ್ಞೂ
ಒಪ್ಕೊಂಡ್ಮೇಲೆ ನಾವೆಲ್ಲನೂ ಅಲ್ಲಿ ಇಂಪ್ಲಿಮೆಂಟ್ ಮಾಡೋಕೆ ಸ್ಟಾರ್ಟ್ ಮಾಡಿದ್ದೀವಿ.
Great sir.
100% ಅಲ್ಲಿ ಸಕ್ಸಸ್ ಮಾಡಿದ್ದೀವಿ.
ಸೊ 107 ಅಂಗನವಾಡಿಗಳು, ಅದು ಮುಂದೆ ಕಂಟಿನ್ಯೂ ಆಗಿ ಮತ್ತೆ ನೀವು ಶಿವಮೊಗ್ಗಕ್ಕೆ ವರ್ಗ ಆಗ್ತೀರಿ.
ಅಂಗನವಾಡಿಗಳಿಗೆ ಪೇಂಟ್ ಹಚ್ಚಿ.
ಶಿವಮೊಗ್ಗದಲ್ಲಿ ಎಷ್ಟು ಶಾಲೆಗಳು ಮಾಡಿದ್ರಿ ಸರ್?
ನಾನು ಶಿವಮೊಗ್ಗಕ್ಕೆ ಜಾಯಿನ್ ಆದಮೇಲೆ ಅಲ್ಲಿ ಕೂಡ ಒಂದು ಪರಿಸರ ಪ್ರೇಮ ತಂಡ ಅಂತೇಳಿ ಕಟ್ಟಿಕೊಂಡೆ.
ಓಹೋ, ಪರಿಸರ ಪ್ರೇಮ.
ಆ ಪರಿಸರ ಪ್ರೇಮ ತಂಡಕ್ಕೆ ನಾನು ಅಧ್ಯಕ್ಷ ಆಗಿರಲಿಲ್ಲ.
ಹಾಂ ಹಾಂ ಸರ್.
ನಮ್ಮಲ್ಲೇ ಒಬ್ಬ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿ ಇದ್ರು, ಶಿವನಾಯ್ಕ್ ಅಂತ ಹೇಳಿ.
ಹ್ಞೂ ಹ್ಞೂ ಹ್ಞೂ
ಅವರು ತುಂಬಾ ಆಕ್ಟಿವ್ ಇದ್ರು. ಅವರನ್ನು ಅಧ್ಯಕ್ಷರನ್ನಾಗಿ ಮಾಡಿದೆ ಪ್ರೇಮ ತಂಡಕ್ಕೆ.
ಪರಿಸರ ಪ್ರೇಮ ತಂಡಕ್ಕೆ. ಹಾಂ ಹಾಂ ಸರ್.
ಜಿಲ್ಲಾ ಅಧ್ಯಕ್ಷರು ಮತ್ತು ಪ್ರತಿ ತಾಲೂಕಿಗೂ ಒಬ್ಬೊಬ್ಬರು ಅಧ್ಯಕ್ಷರನ್ನು ಮಾಡಿದೆ.
ಹ್ಞೂ ಹ್ಞೂ ಹ್ಞೂ
ಅಧ್ಯಕ್ಷರು ಮತ್ತು ಜಿಲ್ಲಾ ಮಟ್ಟದ ಪ್ರಧಾನ ಕಾರ್ಯದರ್ಶಿ ಅಂತ ಮಾಡಿದೆ. ಈಗ ಒಂದು ತಂಡವನ್ನು ಕಟ್ಟಿಕೊಂಡೆ. ಆ ತಂಡವನ್ನು ಕಟ್ಟಿಕೊಂಡು ಟೋಟಲ್ ನಾವು ಸ್ಟಾರ್ಟ್ ಮಾಡೋ ಸಮಯದಲ್ಲಿ ನಮ್ಮ ತಂಡದಲ್ಲಿ ಇದ್ದವರು ಕೇವಲ 5 ಜನ.
ಹ್ಞೂ ಹ್ಞೂ ಹ್ಞೂ
ನಾವು 5 ಜನ ಹೋಗಿ ಏನ್ ಪೇಂಟ್ ಹಚ್ಚೋದಪ್ಪ, ಎಲ್ಲರಲ್ಲಿ ನೆಗೆಟಿವ್ ಅಟಿಟ್ಯೂಡ್ ಇದ್ದು. 5 ಜನ ಹೋಗಿ ಒಂದು ಶಾಲೆಗೆ ಹೆಂಗ್ ಪೇಂಟ್ ಹಚ್ಚಕ್ ಸಾಧ್ಯತೆ ಅನ್ನೋದೊಂದು ವಿಚಾರ ಎಲ್ಲರಲ್ಲಿತ್ತು.
ಒಂದು ಶಾಲೆಗೆ ಸಾಮಾನ್ಯ ಕೆಲಸ ಅಲ್ಲ ಸರ್.
ಬಟ್ ನಾವು ಅಲ್ಲಿ ಹೋದ್ಮೇಲೆ ಗೊತ್ತಾಯ್ತು, ನಮ್ಮ 5 ಕೈಗಳಷ್ಟೇ ಅಲ್ಲ, ಒಂದು 50 ಕೈಗಳಲ್ಲಿ ಸೇರಿದ್ವು.
ಹ್ಞೂ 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 Very good job, very good job.
ಒಂದು 50 ಜನ ಅಲ್ಲಿ SDMC ಅವ್ರು ಇರ್ಬೋದು, ಗ್ರಾಮ ಪಂಚಾಯತಿ ಸಿಬ್ಬಂದಿಗಳಿರ್ಬೋದು, ಎಲ್ಲರೂ ಕೂಡ ಅಲ್ಲಿ ಕೈ ಜೋಡಿಸಿದ್ರು.
ಹ್ಞೂ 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 ಓ, ನಿಮ್ಮ ಅಂಡ್ರಲ್ಲಿ ಕೆಲಸ ಮಾಡೋರು ಕೂಡ.
ಅವತ್ತದು ಒಂದೇದು ಸಕ್ಸಸ್ ಆಯಿತು.
ಹ್ಞೂ ಹ್ಞೂ
ಅವಾಗ ನಾವು ಮುಂದೆ ಪ್ಲಾನ್ ಮಾಡಿದ್ವಿ, ಪ್ರತಿ ಭಾನುವಾರ ಯಾಕೆ ಈ ಕಾರ್ಯಕ್ರಮ ಮಾಡಬಾರ್ದು, ನಮ್ಮ ರಜೆ ದಿನ ಇರುತ್ತೆ, ಆ ಭಾನುವಾರ ದಿನ ಯಾಕೆ ಕೆಲಸ ಮಾಡಬಾರ್ದು ಅಂತೇಳಿ ವಿಚಾರ ಮಾಡಿದ್ವಿ.
ಹ್ಞೂ ಹ್ಞೂ ಒಳ್ಳೆ ಕೆಲಸ ಸರ್. ಹೌದೌದು. ಹ್ಞೂ ಹ್ಞೂ
ವಿಚಾರ ಮಾಡಿ ಪ್ರತಿ ಭಾನುವಾರ ಸ್ಟಾರ್ಟ್ ಮಾಡಿದ್ವಿ.
ಓ, ಪ್ರತಿ ಭಾನುವಾರ.
ಪ್ರತಿ ಭಾನುವಾರ ಸ್ಟಾರ್ಟ್ ಮಾಡಿದ್ವಿ.
ಒಳ್ಳೆ ಕೆಲಸ.
ನಾವು ಏನು ಪ್ಲಾನ್ ಮಾಡಿದ್ವಿ ಅಂದ್ರೆ, ಕೇವಲ ಪೇಂಟ್ ಹಚ್ಚೋದಷ್ಟೇ ಬೇಡ, ಪರಿಸರ ಸ್ನೇಹಿ ಕೆಲಸ ಮಾಡೋಣ ಅಂತೇಳಿ ಗಿಡಗಳನ್ನು ನೆಡೋದು ಮತ್ತು ಉಪನ್ಯಾಸ ಕಾರ್ಯಕ್ರಮ ಹಮ್ಮಿಕೊಳ್ಳೋದು, ಈ ರೀತಿ ಪ್ಲಾನ್ ಮಾಡಿದ್ವಿ.
ಹ್ಞೂ ಹ್ಞೂ ಓ. ಹ್ಞೂ ಹ್ಞೂ ಹ್ಞೂ
ನಾವು ನಮ್ಮೆಲ್ಲ ತಂಡದವ್ರು ಏನು ಮಾಡ್ತೀವಿ ಅಂದ್ರೆ, ಮುಂಜಾನೆ 6 ಗಂಟೆಗೆ ನಾವು ನಮ್ಮ ಕಾರಲ್ಲಿ ಒಂದು 2 20 ಲೀಟರ್ದ ಡಬ್ಬ ಪೇಂಟ್ಗಳನ್ನ ಇಟ್ಟುಕೊಂಡು ಅಲ್ಲಿ ಶಾಲೆಗೆ ಹೋಗ್ತಾ ಇದ್ವಿ.
ಹ್ಞೂ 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 ಓಕೆ ಸರ್, ಓಕೆ. ಹ್ಞೂ ಹ್ಞೂ ಹ್ಞೂ
ಶಾಲೆಗೆ ಹೋದ ತಕ್ಷಣ ಅಲ್ಲಿ ಶಾಲೆಗೆ ಹೋಗ್ಬೇಕಾದ್ರೆ ಸುಮಾರು 8 ಗಂಟೆ ಆಗ್ತಾ ಇತ್ತು.
ಹ್ಞೂ ಹ್ಞೂ ಹ್ಞೂ
ನಾವು ಫಸ್ಟ್ ಏನ್ ಮಾಡ್ತಾ ಇದೀವಿ ಅಂದ್ರೆ, ಮಹಿಳಾ ಒಕ್ಕೂಟದ ಸಂಘ ಸಂಸ್ಥೆಗಳ ಸಹಕಾರದೊಂದಿಗೆ ಶಾಲೆಯ ಸುತ್ತಮುತ್ತ ಕ್ಲೀನ್ ಮಾಡ್ತಾ ಇದ್ದೀವಿ.
well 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 great great job, great job.
Clean ಮಾಡಿದ ಮೇಲೆ ಆಮೇಲೆ ಏನ್ ಮಾಡ್ತಾ ಇದ್ವಿ, ನಾವು ತಂದಂತ ಪೇಂಟ್ ಅನ್ನ ಶಾಲೆ ಗೋಡೆಗಳಿಗೆ ಪೇಂಟ್ ಹಚ್ತಾ ಇದ್ದೀವಿ.
ಹಾಂ ಹಾಂ ಹಾಂ
ಆಮೇಲೆ ಆಯಿಲ್ ಪೇಂಟ್ ಅನ್ನು ಹಚ್ಚಿ ಚಿತ್ರಗಳನ್ನ ಗೋಡೆ ಮೇಲೆ ಚಿತ್ರಗಳನ್ನ ತೆಗೆಸುವಂತ ಕೆಲಸವನ್ನ ಮಾಡ್ತಾ ಇದ್ದೀವಿ. ಇದೆಲ್ಲ ಆದ್ಮೇಲೆ ಏನ್ ಮಾಡ್ತಿದ್ವಿ, ನಮ್ಮ ಪೇಂಟ್ ಹಚ್ಚೋ ಕೆಲಸ ಮುಗಿದ ಮೇಲೆ ಒಂದು ಉಚಿತ ಆರೋಗ್ಯ ತಪಾಸಣಾ ಶಿಬಿರಗಳನ್ನ ನಮ್ಮಲ್ಲಿ ಏನ್ ಬರ್ತಾ ಇದ್ರಲ್ಲ ಕೆಲಸ ಮಾಡಕ್ಕೆ, ಅವ್ರಿಗೆಲ್ಲರಿಗೂ ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನು ಏರ್ಪಡಿಸ್ತಾ ಇದ್ದೀವಿ.
ಒಳ್ಳೆ ಕೆಲಸ, ನಿಜ. ಹ್ಞೂ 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 ಒಳ್ಳೆ ಕೆಲಸ ಸರ್.
ಇದೆಲ್ಲ ಮುಗಿದ ಮೇಲೆ ಆ ಗ್ರಾಮದಲ್ಲಿ ಇತ್ತೀಚೆಗೆ ಜನಿಸಿರುವ ಹೆಣ್ಣು ಮಗುವಿನ ಹೆಸರಲ್ಲಿ
ಓ, ಇದನ್ನು ಕೇಳಿದ್ದೆ ಸರ್ ನಾನು. ಎಸ್ ಎಸ್, ನಿಜ ನಿಜ ಕೇಳಿದ್ದೆ, ಹೌದು.
ಗಿಡಗಳನ್ನ ನೆಡುವಂತ ವ್ಯವಸ್ಥೆ ಮಾಡ್ತಾ ಇದ್ದೀವಿ. ಆ ಹೆಣ್ಣು ಮಗು ತಂದೆ ತಾಯಿಯನ್ನ ಕರೆಸಿ ಆ ಮಗುವಿನ ಹೆಸರಲ್ಲಿ ಗಿಡವನ್ನು ನೆಟ್ಟು ಆ ಮಗುವಿನ ಪಾಲಕರಲ್ಲಿ ವಿನಂತಿಯಿಂದ ಕೇಳ್ಕೊತಾ ಇದ್ದೀವಿ.
ಹ್ಞೂ ಹ್ಞೂ ಹ್ಞೂ
ಏನಂದ್ರೆ, ನಿಮ್ಮ ಮಗುವನ್ನ ಒಂದು ಯಾವುದೋ ಖಾಸಗಿ ಶಾಲೆಗೆ ಡೊನೇಷನ್ ಕೊಟ್ಟು ಅಡ್ಮಿಷನ್ ಮಾಡೋ ಬದಲಾಗಿ ನಮ್ಮ ಸರ್ಕಾರಿ ಶಾಲೆಗೆ ನೀವು ಅಡ್ಮಿಷನ್ ಮಾಡಿಸಿ ಸರ್ಕಾರಿ ಶಾಲೆಗಳನ್ನು ಬಲಪಡಿಸಿ ಅಂತ ಹೇಳಿ ಅವರಲ್ಲಿ ವಿನಂತಿಯಿಂದ ಕೇಳ್ಕೊತಾ ಇದ್ದೀವಿ.
ಹಾಂ ಸರ್, ಹೌದಾ ಸರ್, ಒಳ್ಳೆ ಕೆಲಸ. ಹ್ಞೂ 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 Fantastic job, fantastic.
ಅಷ್ಟೇ ಅಲ್ಲದೆ 25 ಗಿಡಗಳನ್ನ ಅಲ್ಲಿ ನೆಡ್ತಾ ಇದ್ದೀವಿ. ಒಂದೊಂದು ಗಿಡವನ್ನ ಆ ಶಾಲಾ ಮಕ್ಕಳಿಗೆ ದತ್ತು ಕೊಡ್ತಾ ಇದ್ದೀವಿ.
ಹ್ಞೂ ಹ್ಞೂ ಹ್ಞೂ
ಆ ಗಿಡಗಳನ್ನ ಬೆಳೆಸುವಂತ ಜವಾಬ್ದಾರಿ ಅವ್ರಿಗೆ ಕೊಡ್ತಾ ಇದ್ದೀವಿ.
ಅಂದರೆ ಯಾರು ಹೆಣ್ಮಗು ತಂದೆ ತಾಯಿಗಳು.
ಹೆಣ್ಣು ಮಗು ತಂದೆ ತಾಯಿ ಜೊತೆಗೆ ಆ ಶಾಲೆಯಲ್ಲಿ ಕಲಿಯುವಂತ ಮಕ್ಕಳು, ಅಂದ್ರೆ 1ನೇ ತರಗತಿಯಿಂದ 5ನೇ ತರಗತಿವರೆಗೆ ಕಲಿತಕ್ಕಂಥ ಮಕ್ಕಳಿಗೆ ದಿನಾಲು ಆ ಗಿಡಗಳ ಪೋಷಣೆ ಮಾಡುವಂತ ಜವಾಬ್ದಾರಿ ಅವ್ರಿಗೆ ಕೊಡ್ತಾ ಇದೀವಿ.
ಹ್ಞೂ ಹ್ಞೂ ಓಕೆ, ಹಾಂ ಹಾಂ ಸರ್, ಒಳ್ಳೆ ಕೆಲಸ, ಒಳ್ಳೆ ಜವಾಬ್ದಾರಿ.
ಇದೆಲ್ಲ ಆದ್ಮೇಲೆ ಕೊನೆಗೆ ಒಂದು ಉಪನ್ಯಾಸ ಕಾರ್ಯಕ್ರಮ ಇಡ್ತಾ ಇದೀವಿ.
ಹ್ಞೂ ಹ್ಞೂ ಹ್ಞೂ
ಏನು ಉಪನ್ಯಾಸ ಕಾರ್ಯಕ್ರಮ ಇಡ್ತಾ ಇದೀವಿ ಅಂದ್ರೆ, ಗುರು ಹಿರಿಯರಿಗೆ ಗೌರವವನ್ನು ಕೊಡುವಂಥದ್ದು, ಭಾರತೀಯ ಸಂಸ್ಕೃತಿ ಸಂಸ್ಕಾರವನ್ನು ಉಳಿಸುವ ಬಗ್ಗೆ ಉಪನ್ಯಾಸ ಮತ್ತು womenempowerment, ಮಹಿಳಾ ಸಬಲೀಕರಣಕ್ಕಾಗಿ ಮಹಿಳಾ ಉಪನ್ಯಾಸಕರನ್ನು ಕರೆಸಿ ಅವರಿಂದ ಉಪನ್ಯಾಸವನ್ನು ಮಾಡಿಸುವಂತ ಕೆಲಸ ಮಾಡ್ತಾ ಇದ್ದೀವಿ.
ಹ್ಞೂ ಹ್ಞೂ ಮೆಚ್ಚುವಂಥ ಕೆಲಸ. ಹ್ಞೂ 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 ಹಾಂ ಹಾಂ ಸಬಲೀಕರಣ, Fantastic sir.
ಒಟ್ಟು ಪ್ರತಿ ವಾರ ಈ ರೀತಿ ಉಪನ್ಯಾಸ ಕಾರ್ಯಕ್ರಮ ಹಮ್ಮಿಕೊಳ್ತಾ ಇದ್ದೀವಿ.
ಶಿವಮೊಗ್ಗ ಬಂದ್ರಲ್ಲ ಸರ್ ನೀವು ಇಲ್ಲಿ ಬಾಗಲಕೋಟೆಯಿಂದ. ಸೊ ಬಾಗಲಕೋಟೆಯಲ್ಲಿ 107 ಅಂಗನವಾಡಿಗಳನ್ನ ಒಂದು ಒಳ್ಳೆ ನವೀಕೃತ ಬಣ್ಣಗಳನ್ನ ಬರೆಯೋದ್ರ ಜೊತೆಗೆ ಅಲ್ಲಿಂದ ವರ್ಗ ಆಗಿ ನೀವು ಶಿವಮೊಗ್ಗಕ್ಕೆ ಬಂದ್ರಿ. ಶಿವಮೊಗ್ಗದಲ್ಲಿ ಎಷ್ಟು ಶಾಲೆಗಳನ್ನ ಬಣ್ಣ ಇದನ್ನ ಮಾಡಿದ್ರಿ ಸರ್, ನವೀಕರಣ ಮಾಡಿದ್ರಿ?
ಒಟ್ಟು 69 ಶಾಲೆಗಳನ್ನ ನಾವು ಅಲ್ಲಿ ನವೀಕರಣ ಮಾಡಿದ್ದೀವಿ ಸರ್.
ಅಬ್ಬಬ್ಬಬ್ಬ, ಸಾಮಾನ್ಯ ಅಲ್ಲ ಸರ್ ಒಂದು school.
ಮತ್ತು ಇನ್ನೊಂದು ವಿಶೇಷ ಅಂದ್ರೆ, ನಾನು ಅಲ್ಲಿಂದ ವರ್ಗಾವಣೆ ಆಗಿ ಬಂದ ಮೇಲೆ ಕೂಡ ಆ ತಂಡದವರು ಇನ್ನೂ ಕೆಲಸ ನಿಲ್ಲಿಸಿಲ್ಲ.
ಹ್ಞೂ ಹ್ಞೂ ಓ, ಇನ್ನೂ ಕಂಟಿನ್ಯೂ ಮಾಡ್ತಾ ಇದ್ದಾರೆ.
ಇನ್ನೂ ಅವರು ಶಿವನಾಯಕ್ ಅಂತ ಹೇಳಿ ಅಧ್ಯಕ್ಷ ಇದ್ದಾರೆ.
ಹಾಂ ಸರ್.
ಅವರು ಅಂದ್ರೆ ವಾರಕ್ಕೊಂದು ಮಾಡೋ ಬದಲಾಗಿ 15 ದಿನಕ್ಕೆ ಒಂದು ಪೇಂಟ್ ಹಚ್ಚುವಂತ ಕೆಲಸವನ್ನು ಮಾಡ್ತಾ ಇದ್ದಾರೆ.
ಹ್ಞೂ ಹ್ಞೂ ಅಂದರೆ ತಾವು ಅವತ್ತು ಮಾಡಿ ಬಂದಿರತಕ್ಕಂಥ ವರ್ಕ್ ಇನ್ನೂ ಕಂಟಿನ್ಯೂ ಆಗ್ತಾನೆ ಇದೆ. ಹಾಗಾದರೆ ನಿಜಕ್ಕೂ ಮನಸ್ಸಿದ್ರೆ ಮಾರ್ಗ ಅಂತ ನಾವು ಕೇಳಿದ್ವಿ, ಬಟ್ ಇದು ಪ್ರಾಕ್ಟಿಕಲ್ ಆಗಿ ನೋಡ್ತಾ ಇದ್ವಿ.
ಕಂಟಿನ್ಯೂ ಆಗ್ತಾ ಇದೆ.
ಸೊ ಮಾಡ್ಬೇಕನ್ನೋ ಇನ್ಸ್ಪೈರೇಷನ್, ಆ ಒಂದು ಮನಸ್ಸಿದ್ರೆ ಸಾಕು, ಯಾವ ಸ್ಥಳನೇ ಇರಲಿ ಮಾಡೇ ಮಾಡ್ತೀವಿ ಸರ್. ಈ ಕೊಪ್ಪಳ ಬಂದು ಒಂದು ವರ್ಷ ಆಗಿದೆ ಸರ್, ತಾವು ಡೆಪ್ಟಿ ಸೆಕ್ರೆಟರಿ ಆಗಿದೆ.
ಎಸ್.
ಕೊಪ್ಪಳದಲ್ಲಿ ಎಷ್ಟು ಶಾಲೆಗಳ ಬಗ್ಗೆ ಇದು ಮಾಡಿದೆ ಸರ್?
ಟೋಟಲ್ ಕೊಪ್ಪಳದಲ್ಲಿ ನಾವು ಮಾಡಿರ್ತಕ್ಕಂಥದ್ದು 36 ಶಾಲೆಗಳನ್ನ ಅಭಿವೃದ್ಧಿ ಮಾಡುವಂತ ಕೆಲಸವನ್ನ ಮಾಡಿದೀವಿ ಇಲ್ಲಿ.
ಓಹೋ, ಒಂದು ವರ್ಷದಲ್ಲಿ ನೋಡಿ ವೀಕ್ಷಕರೇ, ಸರ್ ಜೊತೆ ಮಾತಾಡ್ತಾ ನನಗೊಂದು ಅಂಡರ್ಸ್ಟ್ಯಾಂಡ್ ಆಗ್ತಾ ಇದೆ. ಯಾಕಂದರೆ ಸರ್ಕಾರಿ ಇದರೊಳಗಡೆ ಅಪಾಯಿಂಟ್ ಆಗಿರ್ತಕ್ಕಂಥ deputy secretary Karnataka administration services ಬಗ್ಗೆ ಓದಿ ತಿಳ್ಕೊಂಡು ಆ ಒಂದು ನಾಲೆಜ್ ಇಟ್ಕೊಂಡು ಅದ್ರ ಜೊತೆಗೆ ಎಷ್ಟೋ ಅಧಿಕಾರಿಗಳನ್ನ ನಾವು ನೋಡಿದ್ದೀವಿ. ಸಾರ್ವಜನಿಕರ ಕೈಗೆ ಸಿಗಲ್ಲ ಇವತ್ತಿನ ಸಂದರ್ಭ, ಅಷ್ಟೊಂದು ಅವ್ರಿಗೆ ವರ್ಕ್ ಇರುತ್ತೆ. ಬಟ್ ಎಲ್ಲೋ ಒಂದು ಕಡೆ ಸಿಗೋದೇ ಭಾಳ ಕಷ್ಟ. ಆ ಒಂದು ಅವಧಿಯನ್ನ, ಆ ಒಂದು ಕೆಲಸದ ಅವಧಿಯನ್ನ ಪೂರ್ಣ ಮಾಡೋದ್ರ ಜೊತೆಗೆ ಇವತ್ತು ಹೇಳ್ತಾ ಇದ್ದಾರೆ, ನನಗೆ ಕೇಳಕ್ಕೆ ಆಶ್ಚರ್ಯ ಆಗ್ತದೆ. ಯಾಕಂದ್ರೆ ಒಂದು ಶಾಲೆ ಬಣ್ಣ ಒಂದು ಪೇಂಟ್ ಮಾಡಿಸ್ಬೇಕು ಅಂತಂದ್ರೆ ಇವತ್ತು ಸುಮಾರು ಏನಿಲ್ಲ ಅಂದ್ರೆ ಒಂದು 20, 25, 30 ಸಾವಿರ ಬೇಕಾಗುತ್ತೆ. ಸೊ ತಾವು ನಿಜಕ್ಕೂ ಆ ಟೀಮನ್ನು ಕ್ರಿಯೇಟ್ ಮಾಡ್ಕೊಂಡು ಸರ್, ಅದು ಆಮೇಲೆ ಇನ್ನೊಂದು ಕೇಳ್ಬೇಕು ಅನ್ಕಂಡೆ, ಇದು ಹೆಂಗೆ ಸರ್ಕಾರದಿಂದ ಅನುದಾನ ಏನಾದರೂ ತಗೋತೀರಾ ಪೇಂಟ್ ಬೇಸ್ ಅದಕ್ಕೆ?
ಎಸ್, ತಾವು ಕೇಳ್ತಕ್ಕಂಥ ಪ್ರಶ್ನೆಗೆ ಏನಂದ್ರೆ, ಸಾಮಾನ್ಯವಾಗಿ ಬಹಳ ಜನ, ಸುಮಾರು ಜನ ಇದಕ್ಕೆ ಅನುದಾನ ಯಾವ ರೀತಿ ಬಳಸ್ತಾರೆ ಅನ್ನೋದನ್ನ ಪ್ರಶ್ನೆಗಳನ್ನ ಕೇಳಿದ್ದಾರೆ.
ಹಾಂ ಸರ್, ಹಾಂ ಹೌದು ಹೌದು ಸರ್, ಹೌದು ಹೌದು ಸರ್.
ನಾವೇನ್ ಮಾಡ್ತಾ ಇದ್ದೀನಿ, ನನ್ನ ವೇತನದಲ್ಲಿ ಒಂದು 10% ಸೋಷಿಯಲ್ ವರ್ಕ್ ಆಗಿ ನಾನು ಮೀಸಲಿಡ್ತಾ ಇದ್ದೀನಿ ಸ್ವಂತ ವೇತನದಲ್ಲಿ.
ತಮ್ಮ ಸ್ವಂತ ವೇತನದಲ್ಲಿ. ಫ್ಯಾಂಟಾಸ್ಟಿಕ್.
ಅದರಲ್ಲಿ ಏನಂದ್ರೆ ನಾವು ಪೇಂಟನ್ನು ಖರೀದಿ ಮಾಡ್ತೀವಿ.
ಹ್ಞೂ ಹ್ಞೂ
ಅಂದ್ರೆ ಪ್ರತಿ ಬಾರು 20 ಲೀಟರ್ 2 ಡಬ್ಬಗಳನ್ನ ಖರೀದಿ ಮಾಡ್ತೀವಿ. ಆ ಪೇಂಟ್ ಶಾಪ್ನವನು ಅವನು ನಂದು ಸೋಷಿಯಲ್ ವರ್ಕ್ ಇರಲಿ ಸರ್ ಅಂತ, ನನಗೆ ಲಾಭಾಂಶ ಬೇಡ, ನನಗೆ 2000 ಬೀಳುತ್ತೆ ಒಂದು ಡಬ್ಬಾಗೆ 20 ಲೀಟರ್ ಕ್ಯಾನ್ಗೆ, ನಾನು ನಿಮಗೆ ಡಿಸ್ಕೌಂಟ್ ಮಾಡಿ 1500 ಕೊಡ್ತೀನಿ ಅಂತೇಳಿ ಅವನೊಂದು ಒಪ್ಪಿಗೆ ಕೊಟ್ಟು, ಅವನು ಒಂದು ಸೇವೆ ಅಂತ ತಿಳ್ಕೊಂಡು ಅವನು 3000ದಲ್ಲಿ ನಮಗೆ 20 ಲೀಟರ್ದ 2 ಕ್ಯಾನ್ಗಳನ್ನ ಕೊಡ್ತಾನೆ.
ಹ್ಞೂ ಹ್ಞೂ ಓಕೆ ಓಕೆ. ಹಾಂ ಹಾಂ ಸರ್, ಹಾಂ ಹಾಂ ಹೌದು ಹೌದು. ಅವ್ರದ್ದು ಒಂದು ಸೇವೆ. ಗ್ರೇಟ್ ಗ್ರೇಟ್. ಎಂಥ ಸೇವೆ ಸರ್, ಸಣ್ಣ ಸಣ್ಣ ಅಳಿಲು ಸೇವೆ ಥರ ನಿಜವಾಗ್ಲು.
ಅಷ್ಟೇ ಅಲ್ಲದೆ ಅವನು ಕೂಡ ಒಂದು 2 ಶಾಲೆಗೆ ನಾನೇ ಬರ್ತೀನಿ ಸರ್, ನಾನು ನಿಮ್ಮ ಕೆಲಸದಲ್ಲಿ ಭಾಗವಹಿಸ್ತೀನಿ ಅಂತ ಅವನು ಕೂಡ ಭಾಗವಹಿಸಿದಂತ ಸಂದರ್ಭಗಳು ಕೂಡ ನಮಗೆ ಸಂಭವಿಸಿತು.
ಹಾಂ ಸರ್. ಹ್ಞೂ ಹ್ಞೂ ಗ್ರೇಟ್ ಜಾಬ್. ಹಾಂ ಹಾಂ ಸರ್, ಇವಾಗ 36 ಶಾಲೆಗಳಿಗೆ ನೀವು ಬಣ್ಣದ ಒಂದು ಎಲ್ಲ ಕಂಪ್ಲೀಟ್ ವರ್ಕ್ ಮಾಡಿದ್ರಿ. ಅದ್ರ ಜೊತೆಗೆ ಪರಿಸರ ತಂಡ ಅಂತ ನೀವು ರಚನೆ ಮಾಡ್ಕೊಂಡಿದ್ರಿ ಸರ್. ಹೆಸರು ಚಂದ್ರು ಎಲ್ಲರೂ ಹೇಳಿದ್ರಿ, ಎಷ್ಟೋ ಜನ ಸಿಬ್ಬಂದಿ, 108 ಜನ ಸಿಬ್ಬಂದಿಗಳು ಹೇಳಿದ್ರಿ ನೀವು.
ಎಸ್,
108 is the brandest number for you, ಅಂದ್ರೆ socialservice ಮಾಡೋದಕ್ಕೆ. ಸರ್, ನನಗೇನು ಅನ್ಸ್ತಂತಂದ್ರೆ, ಈಗ ಡೆಪ್ಟಿ ಸೆಕ್ರೆಟರಿ ಲೆವೆಲಲ್ಲಿ ತಾವು ಕಾರ್ಯನಿರ್ವಹಿಸ್ತಾ ಇದ್ರಿ, ಸೇವೆ ಸಲ್ಲಿಸ್ತಾ ಇದ್ರಿ. ಸೊ ನಿಮ್ಮ ಮೇಲ್ಗಡೆ CEO ಅವ್ರು ಬರ್ತಾರೆ, ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು, ಜಿಲ್ಲಾಧಿಕಾರಿಗಳು, ಈ ಪ್ರತಿಯೊಬ್ಬ ಅಧಿಕಾರಿಗಳು ಇರೋದ್ರಿಂದ ಏನೋ ತೊಂದರೆ ಆಗ್ತಾ ಇದೆ ಅಥವಾ ಅವ್ರು ಏನಾದ್ರು ಸಪೋರ್ಟ್ ಇದ್ದಾರಾ ಹೆಂಗೆ?
ನಿಜ ನೀವು ಕೇಳುವಂತದ್ದು ಒಳ್ಳೆ ಕ್ವಶನ್. ಆಕ್ಚುಲಿ ನಾವು ಈ ಕೊಪ್ಪಳ ಬಂದ್ಮೇಲೆ 25ನೇ ಕಾರ್ಯಕ್ರಮವನ್ನ ನಾವು ಇಲ್ಲೇ ಕೊಪ್ಪಳದಲ್ಲಿ ಲೋಕಲ್ ಸ್ಕೂಲಲ್ಲಿ ಇಟ್ಕೊಂಡಿದ್ದೀವಿ.
ಓಹೋ
ಆ ಕಾರ್ಯಕ್ರಮಕ್ಕೆ ನಾವು ನಮ್ಮ ಜಿಲ್ಲಾ ಪಂಚಾಯತಿ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಆಗಿರ್ತಕ್ಕಂಥ ಶ್ರೀಯುತ ರಾಹುಲ್ ರತ್ನಂ ಪಾಂಡೆ ಸರ್, ಮತ್ತೆ ಗೌರವಾನ್ವಿತ ಜಿಲ್ಲಾಧಿಕಾರಿಗಳು ಆಗಿರ್ತಕ್ಕಂಥ ಶ್ರೀಯುತ ನಳಿನ್ ಅತುಲ್ ಸರ್ ಅವರಾಗಲಿ, ಮತ್ತು ADC madam ಆಗಿರ್ತಕ್ಕಂಥ ಸಾವಿತ್ರಿ ಕಡಿ ಮೇಡಮ್ ಆಗಲಿ, ಮತ್ತು ಉಪ ವಿಭಾಗಾಧಿಕಾರಿಗಳಾಗಿರ್ತಕ್ಕಂಥ ಕ್ಯಾಪ್ಟನ್ ಮಹೇಶ್ ಮಾಲಗಿತ್ತಿ ಅವರಾಗಲಿ, ಇವರೆಲ್ಲರೂ ಕೂಡ ನಿಮ್ಮ ಕಾರ್ಯಕ್ರಮಕ್ಕೆ ನಾವು ಕೈ ಜೋಡಿಸ್ತೀವಿ, ನಿಮ್ಮೊಟ್ಟಿಗೆ ನಾವು ಇದ್ದೀವಿ ಅಂತೇಳಿ 25ನೇ ಕಾರ್ಯಕ್ರಮದಲ್ಲಿ ಸ್ವತಃ ಜಿಲ್ಲಾಧಿಕಾರಿಗಳು, ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು, ADC, AC ಅವರೇ ಬಂದು ಒಂದು ಪೇಂಟನ್ನು ಹಚ್ಚಿ ನಮ್ಮ ಕಾರ್ಯಕ್ರಮಕ್ಕೆ ಚಾಲನೆ ಕೊಟ್ಟದ್ದು ಒಂದು ಇದಿದೆ ಅಂತ ಹೇಳಿ ಬಯಸ್ತಾ ಇದ್ದೀನಿ.
ಓಹೋ ಓ, ಎಲ್ಲರೂ ಸಹಕಾರ ಇದೆ ಸರ್. ಹ್ಞೂ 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 ಓಹೋ Great sir, great, great sir, fantastic job ನಿಜಕ್ಕೂ ಮಾಡಿದ್ದು ಮಾಡಲೇಬೇಕು.
ಎಸ್ ಎಸ್ ಎಸ್
ಆಕ್ಚುಲಿ ಮಾಡಿದ್ದು ಗ್ರೇಟ್ ಸರ್, ಸಾಮಾನ್ಯ ಅಲ್ಲ ಸರ್ ಅದು. 212 ಶಾಲೆಗಳಿಗೆ ಇದುವರೆಗೂ ಬಣ್ಣ ಹಚ್ಚೋದು ಅಂತಂದ್ರೆ ಒಂದೊಂದು ಟೀಮ್ ಕಟ್ಕೊಂಡು ಒಂದು ಪ್ರಭಾವಿ ಸ್ಥಾನದಲ್ಲಿರ್ತಕ್ಕಂಥ ಅದು ಮತ್ತು ಪ್ರಭಾವಿಗಳ ಮತ್ತು ಮೇಲಧಿಕಾರಿಗಳ ಒಂದು ಏನು ಹಸ್ತಕ್ಷೇಪ ಆಗಿರ್ಬೋದು, ಸಹಕಾರ ಅಂತ ತಗೊಂಡು ಮಾಡೋದಿದೆಯಲ್ಲ, ನಿಜವಾಗ್ಲೂ ಇವತ್ತು ನಮಗೆ ಹೆಮ್ಮೆ ಅನ್ನಿಸ್ತಾ ಇದೆ ಸರ್. ಅದಕ್ಕೆ ನಾನು ಫಸ್ಟ್ ಹೇಳಿದೆ, ನಮ್ಮನ್ನೆಲ್ಲ ಆಗಲಿರ್ತಕ್ಕಂಥ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರು, ಸೊ ಅವ್ರ ಚಿತ್ರಗಳನ್ನ ನೋಡಿ ಎಷ್ಟೋ ಜನ ಇನ್ಸ್ಪೈರ್ ಆಗಿದ್ದಾರೆ. ನಾನು ಆ್ಯಕ್ಚುಲಿ ಆ ಕೆಲಸಗಳನ್ನ ಚಿತ್ರದಲ್ಲಿ ನೋಡಿದ್ದೀವಿ ಎಷ್ಟೋ ಜನ, ಬಟ್ ಕಣ್ಮುಂದೆ ನಾವು ನೋಡ್ತಾ ಇದ್ದೀವಿ ಸರ್. ಇನ್ನೊಂದು ಮುಖ್ಯ ಈ ಕೆಲಸಗಳಲ್ಲಿ ಈಗೇನು ಮಾಡಿದ್ರಿ, ಸಾಮಾಜಿಕ ಸೇವೆಗಳು ಹಿಡನ್ ಆಗಿ ಮಾಡಿದ್ರಿ, ಬಹಳ ಹೆಮ್ಮೆ ಅನಿಸ್ತಾ. ಎಲ್ಲೋ ಪತ್ರಿಕೆಗಳಲ್ಲಿ ಕೆಲವೊಂದು ಸುದ್ದಿ ಮಾಧ್ಯಮಗಳಲ್ಲಿ ನೋಡಿರೋದು ಉಂಟು. ಒಳ್ಳೆ ಕೆಲಸ ಅಂತ ಪ್ರಾರಂಭ ಆದ್ರೆ ಪ್ರಶಸ್ತಿಗಳು ಕಟ್ಟಿಟ್ಟು ಬುತ್ತಿನೇ ಸರ್. ಎಷ್ಟೋ ದಾರ್ಶನಿಕರು ಹೇಳಿರ್ತಕ್ಕಂಥದ್ದು ಇದು ಸಫಲತೆ. ಈ ಥರದ ಪ್ರಶಸ್ತಿಗಳು ಎಷ್ಟು ಸಿಕ್ಕಿರಬಹುದು ಸರ್ ತಮಗೆ?
ನಿಜ ಸರ್, ನಾನು ಆ್ಯಕ್ಚುಲಿ ಯಾವುದೇ ಕೆಲಸವನ್ನು ಮಾಡ್ಬೇಕಂದ್ರೆ ಪ್ರಶಸ್ತಿ ಆಗಲಿ ಅಥವಾ ನನಗೆ ಏನಾದರೂ ಬೆಂಬಲ ಪರವಾಗಿ ಮಾತನಾಡುವಂಥ ಪ್ರೋತ್ಸಾಹಿಕ ಮಾತುಗಳಿಗಾಗಿ ನಾನು ಕೆಲಸ ಮಾಡ್ತಾ ಇಲ್ಲ, ನನ್ನ ಮನಸ್ಸಿನ ತೃಪ್ತಿಗಾಗಿ ಕೆಲಸ ಮಾಡ್ತಾ ಇದ್ದೀನಿ.
ಗ್ರೇಟ್, ಇದು ಮೆಚ್ಚಲೇಬೇಕು ಸರ್.
ಹಂಗಂತೇಳಿ ಪ್ರಶಸ್ತಿಗಳಿಗೆ ನಾನು ಹೋಗಿಲ್ಲ, ಅವು ಬೆನ್ನತ್ತಿ ಅವೇ ನನಗೆ ಬೆನ್ನತ್ತಿ ಬಂದಿದ್ದಾವ ಅಂತೇಳಿ ಭಾವಿಸ್ತಾ ಇದ್ದೀನಿ ಈ ಸಮಯದಲ್ಲಿ.
ನಿಜ ಸರ್, ನಿಜ ನಿಜ.
ಸಾಮಾನ್ಯವಾಗಿ ನಾನು 107 ಅಂಗನವಾಡಿಗಳನ್ನು ಬಾಗಲಕೋಟೆಯಲ್ಲಿ ಮಾಡಿದ ಸಮಯದಲ್ಲಿ ಅಲ್ಲಿ ಜಿಲ್ಲಾ ಆಡಳಿತ ಗುರುತಿಸಿ ನನಗೆ ಜಿಲ್ಲಾ ಮಟ್ಟದ ರಾಜ್ಯೋತ್ಸವ ಪ್ರಶಸ್ತಿಯನ್ನು ಕೂಡ ಅವತ್ತು ಕರ್ನಾಟಕ ರಾಜ್ಯೋತ್ಸವ ದಿನ ನವೆಂಬರ್ 1ನೇ ತಾರೀಕು ಕೊಟ್ಟವರು.
Good job sir, good job.
ಅದು ನನಗೆ 1ನೇ ಪ್ರಶಸ್ತಿ. ಆಮೇಲೆ ನಾನು ಶಿವಮೊಗ್ಗಕ್ಕೆ ಹೋದ ಸಮಯದಲ್ಲಿ ನನ್ನ ಪರಿಸರ ಕಾಳಜಿಯನ್ನು ಗುರುತಿಸಿ ಕರ್ನಾಟಕ ಸರ್ಕಾರ ಕರ್ನಾಟಕ ಪರಿಸರ ರತ್ನ ಅಂತೇಳಿ ರಾಜ್ಯ ಮಟ್ಟದ ಪ್ರಶಸ್ತಿಯನ್ನು ಕೂಡ ಕೊಟ್ಟರು.
ಹ್ಞೂ ಹ್ಞೂ ಅಬ್ಬಬ್ಬ,
ಇಷ್ಟಕ್ಕೆ ನಿಲ್ಲಾರದೆ ಒಂದು ಪ್ರಜಾವಾಣಿ ಅಂತೇಳಿ ಪತ್ರಿಕೆ, ಆ ಪತ್ರಿಕೆಯವರು ನನಗೆ ವರ್ಷದ ಸಾಧಕ 2022ರ ವರ್ಷದ ಸಾಧಕ ಅಂತೇಳಿ ಒಂದು ಪ್ರಶಸ್ತಿಯನ್ನು ಕೊಟ್ಟರು.
ಸಾಮಾನ್ಯ ಅವಾರ್ಡ್ ಅಲ್ಲ ಸರ್.
ಇದಾದ ಮೇಲೆ ನನಗೆ ಇಲ್ಲಿ ಬಂದ ಮೇಲೆ ಮೌರ್ಯ ಪ್ರಶಸ್ತಿಯನ್ನು ಕೊಟ್ಟರು. ಮತ್ತು ನಮ್ಮ ಇಲ್ಲಿ ಕೊಪ್ಪಳದ ಗವಿಸಿದ್ದೇಶ್ವರ ಪೂಜ್ಯರು ಕೂಡ ಒಂದು ಬಸವ ಪ್ರಶಸ್ತಿಯನ್ನು ನನಗೆ ಕೊಡಿಸಿದರು.
ಶ್ರೀಗಳು, ಬಸವ ಪ್ರಶಸ್ತಿ.
ಅದು ರೀತಿ ಮಾಡಿದರು.
Great sir, great.
ಹೀಗೆ ಒಂದು ಜಿಲ್ಲಾ ಆಡಳಿತ, ಜಿಲ್ಲಾಧಿಕಾರಿಗಳು, ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ಕೂಡ ಒಂದು ಜಿಲ್ಲಾ ಮಟ್ಟದ ಪ್ರಶಸ್ತಿಯನ್ನು ಕೂಡ ನನಗೆ ಕೊಡಿಸಿದ್ದಾರೆ.
ಸಾಮಾನ್ಯ ಪ್ರಶಸ್ತಿಗಳಿಲ್ಲ ಬಿಡಿ sir.
ಸಾಮಾನ್ಯವಾಗಿ ಪ್ರಶಸ್ತಿಗಿಂತ ಇಲ್ಲಿ ಮುಖ್ಯ ನಮ್ಮ ಮನಸ್ಸಿನ ಖುಷಿಗಾಗಿ ನನ್ನ ಕೆಲಸ ಮಾಡ್ತಾ ಇದ್ದೀನಿ ಅಂತ ಹೇಳಿ ಭಾವಿಸ್ತಾ ಇದ್ದೀನಿ.
This call, yes yes.
ಮತ್ತು ಇನ್ನೊಂದು, ಎಲ್ಲ ಪ್ರಶಸ್ತಿಗಳು ನನಗೆ ಸಲ್ಲುವಂಥವಲ್ಲ, ನಮ್ಮ ತಂಡಕ್ಕೆ ಸಲ್ಲುವಂಥವು ಅಂತ ಹೇಳ್ತಾರೆ.
ಈ ಮಾತು, this is underline word, ಇದು ಸತ್ಯ ಇದು.
S S.
Great sir.
Actually ನಾನು ಭಾನುವಾರ ದಿನ ಇರ್ಬೋದು ಅಥವಾ ಶನಿವಾರ ದಿನ ಇರ್ಬೋದು, ನಾವು ಶಾಲೆಗೆ ಪೇಂಟ್ ಹಚ್ಚಕ್ಕೆ ಹೋದ ಸಮಯದಲ್ಲಿ ನಮ್ಮ ತಂಡದವರು ಯಾವ ರೀತಿ ಕೆಲಸ ಮಾಡ್ತಾ ಇರ್ತಾರಂದ್ರೆ, ಮಧ್ಯಾಹ್ನ ಊಟದ ಟೈಮ್ ಆಗಿದೆ, 1:30 ಗಂಟೆ ಆಗಿದೆ, ಊಟಕ್ಕೆ ಬನ್ನಿ ಅಂತ ಅಲ್ಲಿ ಲೋಕಲ್ದವರು ಅಂದ್ರೆ ಪಂಚಾಯತಿ ಮೆಂಬರ್ ಇರ್ಬೋದು, ಅಧ್ಯಕ್ಷರು ಇರ್ಬೋದು, PDO ಇರ್ಬೋದು, ಅಡಿಗೆ ರೆಡಿ ಆಗಿದೆ ಊಟಕ್ಕೆ ಬನ್ನಿ ಅಂದ್ರು ಇವ್ರು ಊಟ ಮಾಡಲ್ಲ.
ಹಾಂ ಹಾಂ ಓಹೋ ಹ್ಞೂ ಹ್ಞೂ ಹ್ಞೂ
ಸರ್ ನಾವು ಅದನ್ನ ಕೆಲಸ ಮುಗಿಸೇ ಊಟ ಮಾಡ್ತೀವಿ. ಅಟ್ಟು ತಮ್ಮನ್ನ ತಾವು ತೊಡಗಿಸಿಕೊಂಡಿರ್ತಾರೆ ಆ ಕೆಲಸದಲ್ಲಿ.
ಅದು ಅಷ್ಟು ಇನ್ವಾಲ್ವ್ ಆಗೋದು. ಬಟ್ ಸರ್ ಒನ್ ನನ್ಗೆ ಇನ್ನೊಂದು ಕೇಳೋದು ಆಶ್ಚರ್ಯಕರವಾಗಿ ಪ್ರಶ್ನೆ, ಆಶ್ಚರ್ಯಕರವಾದ ಪ್ರಶ್ನೆ. ಬಿಳಿ ಹಾಳಿ ಮೇಲೆ ಹಸಿರು ಇಂಕ್ ಹಿಡ್ಕೊಂಡು ಸೈನ್ ಮಾಡ್ತಕ್ಕಂಥ ಕೈ ನಿಮ್ಮದು, green ink is a power ink sir. ಆ ಬಿಳಿ ಹಾಳೆ ಅದ್ರ ಜೊತೆಗೆ ಕೈ ಬಣ್ಣ ಮಾಡ್ಕೊಂಡು ಕೆಲಸ ಮಾಡೋದಿದೆ ಅಲ್ಲ ಸರ್, ಏನು ವ್ಯತ್ಯಾಸ ಅನ್ಸುತ್ತೆ ಸರ್ ಒಂದು ಕರೆಕ್ಟಾಗಿ ಒಂದು ಲೈನಲ್ಲಿ?
ಒಂದೇ ಮಾತಲ್ಲಿ ಹೇಳ್ಬೇಕಂದ್ರೆ, ನನ್ನ ಕೈಗಳಿಗೆ ಬಣ್ಣ ಹತ್ತಿದ್ರು ಪರವಾಗಿಲ್ಲ, ಆ ಶಾಲೆಯಲ್ಲಿ ಕಲಿತಕ್ಕಂಥ ಬಡವ ಮಕ್ಕಳ ಮನಸ್ಸು ಶುಭ್ರ ಆಗಲಿ
ಸರ್ ಫ್ಯಾಂಟಾಸ್ಟಿಕ್
ಅನ್ನೋ ಉದ್ದೇಶ ಇಟ್ಟುಕೊಂಡು ನಾವು ಶಾಲೆಗಳಿಗೆ ಪೇಂಟ್ ಹಚ್ತಾ ಇದ್ದೀವಿ.
ಮುಟ್ಟಿದೆ ಸರ್. ನಿಮ್ಮ ಕೆಲಸ ಆಲ್ರೆಡಿ ಸಫಲತೆ ಕೊಡ್ತಾ ಇದೆ, ಕೊಟ್ಟಿದೆ. ಎಷ್ಟೋ ವಿದ್ಯಾರ್ಥಿಗಳು, ಎಷ್ಟೋ ಮನೆಯಲ್ಲಿ ನವಜಾತವಾಗಿ ಏನು ಶಿಶು, ಹೆಣ್ಣು ಶಿಶು ಏನು ಜನಿಸಿದೆ, ಅಲ್ಲಿ ಹೆಸರು ಸಿಕ್ಬಿಟ್ಟಿದೆ ಸರ್, ಸಾಕು. ಅಷ್ಟೊಂದು ಅಜರಾಮರದ ಕೆಲಸ ಸರ್ ಅದು. ಇವತ್ತು ಎಷ್ಟೋ ಜನ ಸಾಮಾಜಿಕ ಸೇವೆಯಲ್ಲಿ ತೊಡಗಿಸ್ಕೊಂಡಿರ್ತಕ್ಕಂಥವ್ರು ಅವ್ರ ಕೊನೆ ಆದರೂ ಸಹ ಅವ್ರ ಕೆಲಸಗಳ ಕಣ್ಮುಂದೆ ಇದೆ, ಎಷ್ಟೋ ದಾರ್ಶನಿಕ ವ್ಯಕ್ತಿಗಳದ್ದು. ನಿಜಕ್ಕೂ ಸರ್, ನೀವು ನಿಮ್ಮ ಕೆಲಸದ ಜೊತೆಗೆ ನಿಮ್ಮ ಟೀಮ್ ಫ್ಯಾಂಟಾಸ್ಟಿಕ್, ನೀವು ಅಲ್ಲ, ನಿಮ್ಮ ಪ್ರಶಸ್ತಿಗಳನ್ನ ಅವ್ರಿಗೆ ನೀವು ಸಮರ್ಪಣೆ ಮಾಡಿದ್ರೆ ಗ್ರೇಟ್ ಸರ್.
ಅದೇ
ಕೊನೆಯದಾಗಿ ಸರ್, ಒಂದು ಎಷ್ಟೋ ನಮ್ಮ ವೀಕ್ಷಕರಿಗೆ ಬೇಕಾಗಿರ್ತಕ್ಕಂಥದ್ದೇ ಸರ್ ಇದು. ಸೊ ನಮ್ಮ ಇಂಟರ್ವ್ಯೂ ವೈಂಡ್ ಅಪ್ ಮಾಡೋ ಸಂದರ್ಭ ಅಂದ್ರೆ ನಮ್ಮ ಸಂದರ್ಶನ ಮುಕ್ತಾಯ ಅಂತ ಸಂದರ್ಭದಲ್ಲಿ ಕೊನೆಗೆ ಒಂದು ನಿಮ್ಗೊಂದು ಲೈನ್ಸ್ ಕೊಡ್ತೀವಿ. What you want to say to the viewers ಅಂದ್ರೆ ನಮ್ಮ ವೀಕ್ಷಕರಿಗೆ ನಿಮ್ಮ ಸಾಮಾಜಿಕ ಕೆಲಸಗಳಾಗಿರ್ಬೋದು, ನಿಮ್ಮ ವೈಯಕ್ತಿಕ ಜೀವನ, ಅದರ ಜೊತೆಗೆ ನಿಮ್ಮ ಆಡಳಿತದ ಕೆಲಸಗಳು ಎಲ್ಲವನ್ನ ಒಂದೇ ಆ್ಯಂಗಲಲ್ಲಿ ನೀವು ಹ್ಯಾಂಡಲ್ ಮಾಡೋದ್ರ ಜೊತೆಗೆ ಒಂದು ಅನುಭವ ಅಂತ ಆಗ್ತಾ ಇರುತ್ತೆ, ಯಶಸ್ಸು ಅಂತ ಸಿಕ್ಕಿರುತ್ತೆ. ಎಲ್ಲ ಒಂದು ಫ್ಯೂ ಲೈನ್ಸ್ ಅಲ್ಲಿ ಏನು ಸಂದೇಶ ಕೊಡ್ತೀರಿ ಸರ್ ಜನರಿಗೆ?
ಆ್ಯಕ್ಚುಲಿ ಇದ್ರ ಬಗ್ಗೆ ನಾನು ಹೇಳ್ಬೇಕಂದ್ರೆ, ನಾವು 211 ಶಾಲೆಗಳನ್ನು ನಾವು ಇವತ್ತು ಅಭಿವೃದ್ಧಿ ಮಾಡಿದೀವಿ ಅಂದರೆ ಅದು ನನ್ನ ವೈಯಕ್ತಿಕ ಕೆಲಸ ಅಲ್ಲ ಮತ್ತು ನಾನೊಬ್ಬನೇ ಮಾಡಿರುವಂಥದ್ದಲ್ಲ.
ಹ್ಮ್ ಸರ್. ಹ್ಮ್ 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 ಹ್ಮ್
ಆ್ಯಕ್ಚುಲಿ ನಾನು ಎಲೆ ಮರೆ ಕಾಯಿ ಅಂತ ಇರುವಂಥವನು, ಬಟ್ ನಿಜವಾಗಿ ಕೆಲಸ ಮಾಡಿರ್ತಕ್ಕಂಥ ನಮ್ಮ ತಂಡದವರು.
ಹ್ಮ್ ಹ್ಮ್ ಹ್ಮ್
ಈ 211 ಶಾಲೆಗಳ ಅಭಿವೃದ್ಧಿ ಆಗಿದೆ ಅಂದರೆ ಅದಕ್ಕೆ ಕಾರಣೀಭೂತ ನಾನಲ್ಲ, ನಮ್ಮ ತಂಡದವರು ಅಂತ ಹೇಳಿ ಬಯಸ್ತಾ ಇದ್ದೀನಿ.
Fantastic job sir.
ಅವರ ಪ್ರಯತ್ನದಿಂದ ನಾವು ಒಂದು ಈ ಹಂತಕ್ಕೆ ನಮ್ಮ ತಂಡವನ್ನು ಬೆಳೆಸಕ್ಕೆ ಸಾಧ್ಯ ಆಗಿದೆ ಅಂತ ಹೇಳಿ ಬಯಸ್ತಾ ಇದ್ದೀನಿ.
Good sir.
ಒಟ್ಟು ನಮ್ಮ ತಂಡ ಇರೋದು ಕೇವಲ ಕೊಪ್ಪಳ ಜಿಲ್ಲೆಯಲ್ಲಿ ಅಷ್ಟೇ ಅಲ್ಲ.
ಹ್ಮ್ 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 ಹ್ಮ್
ಇವತ್ತು ನಾನು ಶಿವಮೊಗ್ಗದಲ್ಲಿ ಇದ್ದೀನಿ ಅಂದರೆ ಆ ಶಿವಮೊಗ್ಗದಲ್ಲಿ ಒಂದು ಪರಿಸರ ಪ್ರೇಮ ತಂಡ ಇದೆ.
ತಂಡ. Okay okay sir.
Next ಮೊನ್ನೆ ಈ ಒಂದು 6 ತಿಂಗಳ ಹಿಂದೆ ನಮ್ಮ ಧಾರವಾಡ ಜಿಲ್ಲೆಯಲ್ಲಿ ಆ ಶಿಕ್ಷಕರ ಬಳಗ ಎಲ್ಲ ಸೇರಿ, ಸರ್ ನಮ್ಮ ಜಿಲ್ಲೆಯಲ್ಲಿ ಕೂಡ ನಾವು ಪರಿಸರ ಪ್ರೇಮ ತಂಡವನ್ನು ಕಟ್ತೀವಿ ಅಂತೇಳಿ ಅವರು ಒಂದು ಪರಿಸರ ಪ್ರೇಮ ತಂಡವನ್ನು ಕಟ್ಟಿದ್ದಾರೆ.
ಹ್ಮ್ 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 good sir, good, great sir.
ಅದಕ್ಕೆ ನಾವು 13ನೇ ತಾರೀಕು, ಇದೇ ತಿಂಗಳು 13ನೇ ತಾರೀಕು ಆ ಧಾರವಾಡದಲ್ಲಿ ಕೂಡ ಒಂದು ಶಾಲೆಗೆ ಪೇಂಟ್ ಹಚ್ಚುವಂತ ಕಾರ್ಯಕ್ರಮವನ್ನು ಇಟ್ಟುಕೊಂಡಿದ್ದೀವಿ.
ಇದೇ ತಿಂಗಳು. ಹ್ಮ್ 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 Koppal to Dharwad.
S, ಅದರೊಟ್ಟಿಗೆ ನಾವು ಬಾಗಲಕೋಟೆಯಲ್ಲಿ ಕೂಡ ಒಂದು ತಂಡವನ್ನು ಕಟ್ಟಿದ್ದಾರೆ, ಪರಿಸರ ಪ್ರೇಮ ತಂಡ ಅಂತ ಹೇಳಿ.
Oh great sir. ಪರಿಸರ ಪ್ರೇಮ ತಂಡ.
ಅದರ ಒಂದು ನಾವು ಸವಿನೆನಪಿಗಾಗಿ, ಆ ತಂಡವನ್ನು ಕಟ್ಟಿದರ ಸವಿನೆನಪಿಗಾಗಿ ನಮ್ಮೆಲ್ಲ ತಂಡದವರ ಒಂದು ಸ್ವ ಇಚ್ಛೆಯಿಂದ ನಾವು ಸಿದ್ದೇಶ್ವರ ಸ್ವಾಮೀಜಿ ನಡೆದಾಡುವ ದೇವರಂತೆ ಕರೆಯುವಂತ ಆ ಪೂಜ್ಯರು ಕಲ್ತಿರ್ತಕ್ಕಂಥ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಬಿಜ್ಜರಿಗೆಯಲ್ಲಿ, ಅಲ್ಲಿ ನಾವು ಏನ್ ಮಾಡಿದ್ವಿ ಅಂದ್ರೆ ಅವರ ಕಲ್ತ ಶಾಲೆಗೆ ಪೇಂಟನ್ನು ಹಚ್ಚಿ, ಶಾಲೆ ಸುತ್ತಮುತ್ತ 25 ಗಿಡಗಳನ್ನು ನೆಟ್ಟು, ಒಂದು ಸ್ವಚ್ಛತಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಆ ಶಾಲೆಯನ್ನು ಡೆವಲಪ್ಮೆಂಟ್ ಮಾಡುವಂತ ವ್ಯವಸ್ಥೆ ಮಾಡಿ ಬಂದಿದ್ದೀವಿ.
ಹ್ಮ್ ಹ್ಮ್ ಹಾಂ ಸರ್. ಹೌದು ಹೌದು ಸರ್, ಹೌದು ಸರ್. ಓ, ಬಿಜರ್ಗಿ. ಹ್ಮ್ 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 ಅತ್ಯುತ್ತಮ ಅನುಭವ ಸರ್ ಅಪ್ಪಾಜಿಯವರು ಕಲ್ತಿರ್ತಕ್ಕಂಥ ಶಾಲೆ.
ಅದೊಂದು ನಮಗೆ ಒಂದು ಖುಷಿ ಕೊಡುವಂತ ವ್ಯವಸ್ಥೆ ಅಂತ.
ಎಷ್ಟು ಶಾಲೆಗಳನ್ನು ಮಾಡ್ಬೇಕಂತ ಟಾರ್ಗೆಟ್ ಇಟ್ಕೊಂಡಿದ್ರಿ ಸರ್?
ಎಷ್ಟು ನನ್ನಿಂದ ಸಾಧ್ಯ ಆಗತ್ತ ಅಲ್ಲಿವರೆಗೆ ನಾನು ಈ ಕೆಲಸವನ್ನು ಮಾಡ್ತಾ ಇರ್ತೀನಿ ಅಂತ ಹೇಳಿ ತಮಗೊಂದು ಭರವಸೆಯನ್ನು ಕೊಡ ಬಯಸ್ತಾ ಇದ್ದೀನಿ.
ಬಹಳ ಹೆಮ್ಮೆ ಅನ್ನಿಸ್ತು ಸರ್. ಸೊ ಈ ಒಂದು ಸಂದರ್ಶನ ಖಂಡಿತ ಹೇಳ್ತೀನಿ ಸರ್ ನಾನು, ರಾಜ್ಯದ ಅಧಿಕಾರಿಗಳ ವರ್ಗ ಏನಿದೆ ಸರ್, ಪ್ರತಿಯೊಬ್ಬ ಅಧಿಕಾರಿಗಳು ಖಂಡಿತ ರೋಡ್ಗೆ ಇಳಿತಾರೆ, ಸಾಮಾಜಿಕ ಸೇವೆಯಲ್ಲಿ ತೊಡಗಿಸ್ಕೊಳ್ಳೋದ್ರ ಜೊತೆಗೆ ತಮ್ಮ ಕೆಲಸಗಳನ್ನ ತಾವು ಮಾಡ್ತಾರೆ. ಯಾಕಂದ್ರೆ ಇದು ಮಾದರಿ ಕೆಲಸ, ಇದು ಸುಮ್ಮನೆ ಕೇಳ್ಬಿಟ್ಟು ಮಾಡ್ತಕ್ಕಂಥದ್ದಲ್ಲ. ಆಮೇಲೆ ಮಾತಾಡಿದ್ರೆ ಅನುಭವನೇ ಬೇರೆ, ಅದ್ರಲ್ಲಿ ಇನ್ವಾಲ್ವ್ ಆಗಿ ಮಾಡೋದಿದೆಯಲ್ಲ ಸರ್. ನಾನು ಒಂದೊಂದು ಪ್ರಶ್ನೆ ಕೇಳಿದೆ, ಬಣ್ಣಗಳನ್ನ ಕೈಗೆ ಹಚ್ಕೊಂಡು ಆ ಶಾಲೆಗಳಿಗೆ ಬಣ್ಣ ಹಚ್ಚೋದ್ರ ಜೊತೆಗೆ ಆ ಗ್ಯಾಪ್ ಮೇಂಟೈನ್ ಮಾಡೋದ್ರ ಜೊತೆಗೆ ಆ ವೈಟ್ ಪೇಪರ್ ಅಲ್ಲಿ ಆ ಗ್ರೀನಿಂಗ್ ತಗೊಂಡು ಸೈನ್ ಮಾಡೋದಿದೆಯಲ್ಲ ವಿತ್ your hands, ಅಂದ್ರೆ ನಿಮ್ಮ ಕೈ ಕೆಳಗೆ ಕೆಲಸ ಮಾಡ್ತಕ್ಕಂಥ ಸಿಬ್ಬಂದಿಗಳು ಅಲ್ಲ ಸರ್, ಅಧಿಕಾರಿಗಳು ಕೊಡ್ತಕ್ಕಂಥ ಬೇರೆ ಬೇರೆ ಹೊರಗಡೆ ಟಾಕ್ ಇದು, ಬೇರೆ ಬೇರೆ ಇಲಾಖೆಗಳಲ್ಲಿ ಅಧಿಕಾರಿಗಳು ಕೊಡ್ತಕ್ಕಂಥ ಒಂದು ಟಾರ್ಗೆಟ್ ವರ್ಕು ಹರಾಸ್ಮೆಂಟ್ಗೆ ಎಷ್ಟೋ ಸಿಬ್ಬಂದಿಗಳು, ನಿಜ ಹೇಳ್ತಿದ್ದೇನೆ ಸರ್, ಆಫೀಸ್ ಕೆಲಸ ಮಾಡಕ್ ಆಗ್ತಿಲ್ಲ. ಅಂಥ ಒಂದು ಇಂಥ ಕ್ರಿಟಿಕಲ್ ಸಿಚುವೇಶನ್ಗಳಲ್ಲಿ ನಿಮ್ಮ ಆಫೀಸ್ ಸಿಬ್ಬಂದಿಗಳು ಸುಮಾರು ನೂರಾರು ಜನರು ಹೇಳ್ತಾ ಇದ್ರಿ, ಅವರೆಲ್ಲ ನಿಮ್ಮ ಆಫೀಸ್ ಕೆಲಸ ಮಾಡೋದ್ರ ಜೊತೆಗೆ ಸಾಮಾಜಿಕವಾಗಿ ಬಂದು ನಿಲ್ತಾರೆ ಅಂತಂದ್ರೆ ಇದಕ್ಕಿಂತ ಬೇಕಾ ಸರ್ ನಿಮ್ಮ ಮನಸ್ಥಿತಿ, ನಿಮ್ಮ ಒಂದು ಮಾತುಗಳು, ದಾರ್ಶನಿಕ ಒಂದು ಒಳ್ಳೆ ಇನ್ಸ್ಪೈರೇಷನ್ ವರ್ಡ್ಸ್ ಇದು ಸರ್. ಆಫೀಸರ್ ಕರೆಕ್ಟಾಗಿ ಇದ್ದಾಗನೇ ಸಾಮಾಜಿಕ ಕೊಡುಗೆಗಳು, ಸಾಮಾಜಿಕ ಸೇವೆಗಳು, ಸಿಬ್ಬಂದಿಗಳು ಒಳ್ಳೆ ದಾರಿಗಳಲ್ಲಿ ಕೆಲಸ ಮಾಡಿ ಸಫಲತೆ ಕಾಣ್ಬೋದು ಅಂತ ಹೇಳ್ತಾ ಇದ್ದೀನಿ. Thank you so much. ನಿಮ್ಮ ಜೊತೆ ಸಂದರ್ಶನ ಮಾಡೋದಕ್ಕೆ ಬಹಳ ಖುಷಿ ಆಯ್ತು sir. Thank you, thank you.
ಎಷ್ಟೋ ಅಧಿಕಾರಿಗಳನ್ನ ನಾವು ನೋಡಿದ್ದೀವಿ, ಸಾರ್ವಜನಿಕರ ಕೈಗೆ ಸಿಗಲ್ಲ.
ಅಡಿಗೆ ರೆಡಿ ಆಗಿದೆ, ಊಟಕ್ಕೆ ಬನ್ನಿ ಅಂದ್ರು ಇವ್ರು ಊಟ ಮಾಡಲ್ಲ.
Koppal ಬಂದು ಒಂದು ವರ್ಷ ಆಗಿದೆ ಸರ್, ತಾವು ಡೆಪ್ಟಿ ಸೆಕ್ರೆಟರಿ ಆಗಿದೆ.
ಎಸ್, 5 ಜನ ಹೋಗಿ ಒಂದ್ ಶಾಲೆಗೆ ಹೆಂಗ್ ಪೇಂಟ್ ಹಚ್ಚಕ್ ಸಾಧ್ಯ
ಒಂದು ಶಾಲೆಗೆ ನಿಜಕ್ಕೂ ಮನಸ್ಸಿದ್ರೆ ಮಾರ್ಗ ಅಂತ ನಾವು ಕೇಳಿದ್ವಿ, ಬಟ್ ಇದು ಪ್ರಾಕ್ಟಿಕಲ್ ಆಗಿ ನೋಡ್ತಾ ಇದ್ವಿ.
ಇದೆ? ನನ್ನ ವೇತನದಲ್ಲಿ ಒಂದು 10% ಸೋಷಿಯಲ್ ವರ್ಕ್ ಆಗಿ ನಾನು ಮೀಸಲಿಡ್ತಾ ಇದ್ದೀನಿ.
ಸಾಮಾನ್ಯನ ಸರ್, 200 220 ಸಮೀಪ ಶಾಲೆಗಳಿಗೆ ಬಣ್ಣ ಹಚ್ಚೋ ಕೆಲಸ ಅಂತಂದ್ರೆ.
ನಾವು ಬೀಳಿಗೆಯಲ್ಲಿ 107 ಅಂಗನವಾಡಿಗಳನ್ನ ಸುಧಾರಣೆ ಮಾಡಿ
ಹಾಂ ಹಾಂ ಸರ್, ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವ್ರು ನೆನಪಾಗ್ತಾರೆ. ಆಕ್ಚುಲಿ ಆ ಕೆಲಸಗಳನ್ನ ಚಿತ್ರದಲ್ಲಿ ನೋಡಿದ್ದೀವಿ, ಬಟ್ ಕಣ್ಮುಂದೆ ನಾವು ನೋಡ್ತಾ ಇದೀವಿ.
ನನ್ನ ಮನಸ್ಸಿನ ತೃಪ್ತಿಗಾಗಿ ಕೆಲಸ ಮಾಡ್ತಾ ಇದ್ದೀನಿ.
ಒಳ್ಳೆ ಕೆಲಸ ಅಂತ ಪ್ರಾರಂಭ ಆದ್ರೆ ಪ್ರಶಸ್ತಿಗಳು ಕಟ್ಟಿಟ್ಟು ಬುತ್ತಿನೇ ಸರ್.
ನಮ್ಮ ತಂಡಕ್ಕೆ ಸಲ್ಲುವಂತ ಅಂತ ಹೇಳ್ತಾರೆ.
ಈ ಮಾತು this is underline word. ಬಿಳಿ ಹಾಳೆ ಅದ್ರ ಜೊತೆಗೆ ಕೈ ಬಣ್ಣ ಮಾಡ್ಕೊಂಡು ಕೆಲಸ ಮಾಡಿದೆ.
ನನ್ನ ಕೈಗಳಿಗೆ ಬಣ್ಣ ಹತ್ತಿದ್ರು ಪರವಾಗಿಲ್ಲ, ಆ ಶಾಲೆಯಲ್ಲಿ ಕಲಿತಕ್ಕಂಥ ಬಡವ ಮಕ್ಕಳ ಮನಸ್ಸು ಶುಭ್ರ ಆಗಲಿ.
ಇದು ಹೆಂಗೆ ಸರ್ಕಾರದಿಂದ ಅನುದಾನ ಏನಾದ್ರು ತಗೋತೀರಾ?
ಆ ಪೇಂಟ್ ಶಾಪ್ನವನು ಅವನು ನಂದು ಸೋಷಿಯಲ್ ವರ್ಕ್ ಇರಲಿ
ಅಂದ್ರೆ ತಾವು ಅವತ್ತು ಮಾಡಿ ಬಂದಿರತಕ್ಕಂಥ ವರ್ಕ್ ಇನ್ನೂ ಕಂಟಿನ್ಯೂ ಆಗ್ತಾನೆ ಇದೆ ಹಾಗೆ
ಕಂಟಿನ್ಯೂ. ನಮ್ಮ ಜಿಲ್ಲೆಯಲ್ಲಿ ಕೂಡ ನಾವು ಪರಿಸರ ಪ್ರೇಮ ತಂಡವನ್ನು ಕಟ್ತೀವಿ ಅಂತೇಳಿ ಅವರು ಒಂದು ಪರಿಸರ ಪ್ರೇಮ ತಂಡವನ್ನ ಕಟ್ಟಿದ್ದಾರೆ.
ಸರ್. ಪ್ರತಿಯೊಬ್ಬ ಅಧಿಕಾರಿಗಳು ಖಂಡಿತ ರೋಡ್ಗೆ ಇಳಿತಾರೆ, ಸಾಮಾಜಿಕ ಸೇವೆಯಲ್ಲಿ ತೊಡಗಿಸ್ಕೊಳ್ಳೋದ್ರ ಜೊತೆಗೆ ತಮ್ಮ ಕೆಲಸಗಳನ್ನ ತಾವು ಮಾಡ್ತಾರೆ. ಯಾಕಂದ್ರೆ ಇದು ಮಾದರಿ ಕೆಲಸ ಇದು.